ಅಮ್ಮಮಗೆ ಹುಚ್ಚರು
ಅಣ್ಣ ಬಂದ, ಅಣ್ಣ ಬಂದ.
ಫಂಟಾಸ್ಟಿಕ್ ಹಿಂಗನ್ನು, ಫಾಂಟಾಸ್ಟಿಕ್ ಅನ್ನು.
ರೀ, ಎಷ್ಟು ಕೊಡ್ತೀರಿ ಇದು?
ಅದ್ ನೋಡ್, ಅದು ಹೆಂಗೆ ಎದ್ದೊಳುತ್ತೆ.
ತಿರುಗಿಸ ನೀನು.
ಐ ಟ್ರ, ಟ್ರ.
ಗರ್ಭದಲ್ಲಿ ಅದ.
ಗರ್ಭದಲ್ಲಿ.
Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕಿಚನ್ ಬ್ಲಾಗ್ಗೆ ಎಷ್ಟೋ ದಿವಸ ಆದ್ಮೇಲೆ ಬಂದಿದ್ದೀವ್ಯಾ ಥೂ ಬಂದಿದ್ದೀವಿ ಬಂದಿದ್ದೀವಿ ಕಿಚನ್ ಬ್ಲಾಗ್ಸ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಆಫ್ಟರ್ ಎ ಲಾಂಗ್ ಗ್ಯಾಪ್.
ವಿ
ಇವತ್ತು ನಾವು ಒಂದು ಒಳ್ಳೆ ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀವಿ. Special high rich in protein, rich in fibre, ಎಲ್ಲ ಸಖತ್ತು ಗೈಸ್, ಒಳ್ಳೆ ಪ್ರೋಟೀನ್ ಫುಡ್ಡು. ನೀವೆಲ್ಲ ನೋಡಿ ತಿಳ್ಕೊಳ್ಳಿ, ಸಖತ್ತಾಗಿರುತ್ತೆ, ಮಜಾ ಮಾಡಿ ನೋಡಿ.
ಮಾಡ್ಕೊಳ್ಳಿ. ಇದು
ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಇದು ಏನು ಅಂದರೆ ನಮ್ಮ ಅಮ್ಮಾಜಿ ಹೇಳ್ತಾರೆ. ಫಸ್ಟ್ ನಮಸ್ಕಾರ ಎಲ್ರಿಗೂ.
ನಾಟಿ ಹಸಿ.
ಹಿಂಗೆ ಸೀರಿಯಲ್ ಹೇಳ್ತಾರೆ ಹಿಂಗೆ ಮಾಡು.
ನಮಸ್ಕಾರ ಎಲ್ರಿಗೂ, ನಾನು ಗೀತಾ.
ಅಯ್ಯೋ, ಈ ಗಂಡಸ್ ಥರ ಮಾಡ್ಬಿಡ ನೀನು, ಹೆಂಗ್ಸ್ ಥರ ಮಾಡು ಮಾಡು ಮಾಡು.
ನಮಸ್ಕಾರ ಎಲ್ರಿಗೂ,
ಸ್ಟಾರ್ಟ್ ಬೇಗ ಬಾ, ಕಟ ಕಟ್ ಕಟ್ಟು ಹಿಂಗೆ ನೀಟಾಗಿ.
ನಮಸ್ಕಾರ ಎಲ್ರಿಗೂ, ನಮಸ್ಕಾರ ಎಲ್ರಿಗೂ.
ಅಯ್ಯಯ್ಯಯ್ಯೋ.
ಅಯ್ಯಯ್ಯ, ಇದು ನಾಟಿ ಹಸಿಂದು ಹಾಲು, ಗಿಣ್ಣು ಅಂತಾರೆ ನಾಟಿದು.
ಹ್ಞೂ ನಾಟಿ ಹಸುವಿನ ಹಾಲು ಗೈಸ್.
ಹ್ಞೂ, ಗಿಣ್ಣು.
ನಾನು ನಾನು ಹೇಳ್ತೀನಿ ರೀ ಗೈಸ್, ನಮ್ಮಮ್ಮ ಕುಯ್ತಾರೆ. ನಾಟಿ ಹಸು ಏನು ಹಾಕಿದೆ? ಮಗು ಹಾಕಿದೆ, ಕರು ಹಾಕಿದೆ, ಆಯಿತಾ?
ಅಷ್ಟು. ಹ್ಞೂ, ಅದ್ರದ್ದು ತ್ರೀ ಫೋರ್ ಡೇಸ್ದು ಹಾಲು, ಟೂ ತ್ರೀ ಡೇಸ್ ಹಾಲು, ನಾಟಿ ಹಸಿನ ಹಾಲು.
ಕರು ಹಾಕಿ ಟೂ ಡೇಸ್ ಆಗಿದೆ. ಅದ್ರದ್ದು ಹಾಲು ಗೈಸ್, ನಾಟಿ ಹಸುವಿನ ಹಾಲು.
ಹ್ಞೂ,
ಇವಾಗ ಅದನ್ನ ಇಟ್ಕೊಂಡು ಏನು ಮಾಡ್ತಾ ಇದ್ದೀವಿ ಅಂದರೆ, ಎಲ್ರಿಗೂ ಇವಾಗ ಗೊತ್ತಾಗಿರುತ್ತೆ, ಗಿಣ್ಣು ಮಾಡ್ತಾ ಇದ್ದೀವಿ
ಗಿಣ್ಣು. ಹಾಂ, ಅದಕ್ಕೆ ಬೇಕಾಗಿರೋದು ನಾಟಿ ಹಸಿನ ಹಾಲು ಮತ್ತು ಅವಲಕ್ಕಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಬೆಲ್ಲ, ಕೊಬ್ಬರಿ, ಏಲಕ್ಕಿ, ರವೆ ಆಯಿತಾ?
ಅಷ್ಟೆ. This much is enough guys.
ಹಾಂ, ಇದು ಅವಲಕ್ಕಿನ ತೊಳೆದು ಒಂದೆರಡು ನಿಮಿಷ ನೆನೆ ಹಾಕಿ ಇಟ್ಕೋಬೇಕು. ಗಟ್ಟಿ ಅವಲಕ್ಕಿ ಅಲ್ವಾ ಇದು, ತೊಳೆದು ಇಟ್ಕೋಬೇಕು. ಕಡಲೆಕಾಯಿ ಬೀಜನ ಹುರಿಬೇಕು, ಓಕೆನಾ?
ಉರಿಬೇಕು.
ಚಿಪ್ಪೆ ಸುಲಿದಿರೋದು ಇದು ಆ್ಯಕ್ಚುಲಿ ಕಡಲೆಕಾಯಿ ಬೀಜ.
ಹ್ಞೂ
ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಉರಿಯೋಣ
ಬನ್ನಿ ತೋರಿಸ್ತೀನಿ.
ಗೈಸ್. ಏನಕ್ಕೆ ಕಿಚನ್ ಬ್ಲಾಗು ಬರ್ತಿರ್ಲಿಲ್ಲ ಅಂದರೆ, ಎಲ್ಲರೂ ವೆಜ್ ತಿಂತಿದ್ದಾರೆ ಗೈಸ್. ಇವರು ವೆಜ್ ತಿನ್ಬೇಕಾದ್ರೆ ಏನಾಗುತ್ತೆ ಅಂದರೆ, ಇವ್ರಿಗೆ ತಲೆ ಕೈಕಾಲು ಏನೂ ಓಡಲ್ಲ. ಈ ತಲೆ ಕೈಕಾಲು ಯಾವಾಗ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೋ ಅವಾಗ ಇವ್ರಿಗೆ ತಲೆ ಸ್ವಲ್ಪ ಓಡುತ್ತೆ ನೋಡಿ. ಇವಾಗ ವೆಜ್ ತಿಂತಿದ್ದಾರೆ, ಏನು ಐಡಿಯಾ ಇಲ್ಲ. ಒಂದು ಕಿಚನ್ ಬ್ಲಾಗ್ ಅಂತೂ ಬರಲೇ ಇಲ್ಲ. ಕಾರ್ತಿಕ್ ಮಾಸ ಸ್ಟಾರ್ಟ್ ಆದಾಗಿಂದ ಒಂದು ಕಿಚನ್ ಬ್ಲಾಗ್ ಇಲ್ಲ. ಅದೇ ಈ ಶುಕ್ರವಾರದಿಂದ ನೋಡ್ರಿ, ಮನೆ ಮಿಲ್ಟ್ರಿ ಹೋಟ್ಲಿಗಿಂತ ಅಧ್ವಾನ, ಅಷ್ಟು ಮಟನ್ನು ಅಷ್ಟು ಚಿಕನ್ ತಿಂತಾ ಇರ್ತಾರೆ. ಮೇನ್ ಓನರೇ ಈ ನಮ್ಮಮ್ಮ. ಅದಕ್ಕೆಲ್ಲ
ಹೌದು,
ನಾನ್ ವೆಜ್ ತಿನ್ನೋದು ಬಿಟ್ಟು ಸಣ್ಣ ಆಗಿದಾರಂತೆ ಗೈಸ್. ಅಮ್ಮ ಎಷ್ಟು ಕೆ ಜಿ?
ನಾನಾ ನಾಲ್ಕು
ಹಾಂ, ಕೂದಲೆಲ್ಲ ಉದ್ರೋಗೈತಲ್ಲಮ್ಮ ನಾನ್ ವೆಜ್ ತಿನ್ನ.
ಕೂದಲೆಲ್ಲ ಬಂದ್ರೆ
ಯಾಕೆ ಊರ್ದು ಇದ್ದಿತ್ತು ನನಗೆ?
ಇಷ್ಟೇ ಇಷ್ಟ ಆಗೋಗೈತಲ್ಲ ಅದಕ್ಕೆ.
ಅದು ಕಟಿಂಗ್ ಮಾಡಿಸೋದು ನೋಡು.
ಗೈಸ್ ನೋಡಿ, ಹಾಲು ಇವಾಗ ಸೋಸ್ತವ್ರೆ.
ಸುಮ್ಮನೆ ಸೋಸಿರ್ತೀನಿ, ಏನಾದರೂ ಒಂದು ಚೂರು ನೀರು.
ಕರಿಬೇಕಾದ್ರೆ ಕೂದಲು ಗೀದ್ಲು ಇರ್ತತಿ ಅಂತ ನಂಗೂ ಗೊತ್ತು ಕಣವ್ವ, ಬಿಡವ್ವ.
ಹ್ಞೂ ಅಷ್ಟು. ಇದು ಮಿನಿಮಮ್ ಒಂದು ಟೂ ಲೀಟರ್ಸ್ ಇದೆ.
ಎರಡು ಲೀಟ್ರ್ ಹಾಲಿದೆ ಗೈಸ್. ಎರಡು ಲೀಟ್ರ್ ಹಾಲಲ್ಲಿ ಎಷ್ಟು ಬರುತ್ತೆ
ಎಷ್ಟು ಬರುತ್ತೆ?
ಗಿಣ್ಣು?
ಆಗುತ್ತೆ ಅದು ಪಾತ್ರೆಲಿ, ಅರ್ಧ ಪಾತ್ರೆ ಆಗುತ್ತೆ.
ಅರ್ಧ ಪಾತ್ರೆ ಗಿಣ್ಣಾಗುತ್ತಂತೆ ಗೈಸ್.
ಇದನ್ನ ತುಂಬ ಹೈ ಫ್ಲೇಮಲ್ಲಿ ಇಡಬಾರ್ದು,
ಬನ್ನಿ ಮನೆಗೆ ಬನ್ನಿ.
ಓಕೆನಾ?
ಹ್ಞೂ
ಹಾಂ, ಹೈ ಫ್ಲೇಮಲ್ಲಿ ಇಡಬಾರ್ದು, ಸ್ವಲ್ಪ ಲೋ ಫ್ಲೇಮಲ್ಲೇ ಒಂದು ನಾಲ್ಕೈದು ಕುದಿ ಬರಬೇಕು, ಅಲ್ಲಿವರೆಗೂ ಬೇಯಿಸಕ್ಕೆ ಕಾಯ್ಸಕ್ಕಿಡೋಣ ಅಷ್ಟೆ.
ಲೋ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳಿ ಗೈಸ್. ಕಾಯಿಸ್ಕೊಬೇಕು ಇದನ್ನು. ಕಾಯಿಸ್ಕೊಳ್ಳೋದು ಗೈಸ್, ಫಸ್ಟ್ ಪ್ರೊಸೆಸ್ ಕಾಯಿಸ್ಕೊಳ್ಳಿ ಗೈಸ್. ಇವಾಗ ಬೀಜಕ್ಕೆ ಬಂತು ಕೆಲಸ. ಕಡಲೆಕಾಯಿ ಬೀಜನ ಹಾಕಿ ಹುರಿದ್ಬಿಡೋದೆ.
ನಾನು ಕೊಡ್ತೀನಿ ಅನ್ನ. ಅಯ್ಯೋ ಸಾರಿ ಸಾರಿ, ಕಡಲೆಕಾಯಿ ಬೀಜ.
ಜನಕ್ಕೆ ಎಥಿಕ್ಸ್ ಇಲ್ಲ ಗೈಸ್, ಈ ಜನಕ್ಕೆ ಎಥಿಕ್ಸ್ ಇಲ್ಲ, ಮಾನ ಮರ್ಯಾದಿಲ್ಲ. ಈ ನಾನ್ ವೆಜ್ ತಿಂದ್ರೆ ತಿಂದ್ರೆ ತಲೆ ಏನು ವರ್ಕ್ ಆಗ್ತಾ ಇಲ್ಲ ಅವ್ರಿಗೆ.
ಇದು ಕಡಲೆಕಾಯಿ ಬೀಜ. ಏಯ್
ಹುರ್ಕೊಳ್ಳಿ ಗೈಸ್, ಚೆನ್ನಾಗಿ ಹುರ್ಕೊಳ್ಳಿ, ಗೋಲ್ಡನ್ ಆಗೋ ತನಕ ಹುರ್ಕೊಳ್ಳಿ.
ಗೋಲ್ಡನ್.
ಹ್ಞೂ
ಇದನ್ನ ಹುರಿದ್ಬಿಟ್ಟು ಇದು ಮತ್ತು ಹುರ್ಗಡ್ಲೆ ಎರಡೂ ಮಿಕ್ಸಿಗೆ ಹಾಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊಬೇಕು.
ಸರಿ ಸರಿಯಾಗಿ. ಇವಾಗ ಕಡಲೆ ಕಪ್ ಕಡಲೆ ಪಪ್ಪು ಕಡಲೆ ಪಪ್ಪು ಅಂತಾರೆ.
ಹುರ್ಕೊಳ್ಳೋದು ಹುರ್ಗಡಲೆ
ಕಡಲೆ ಪಪ್ಪನ ಸ್ವಲ್ಪ ಹುರ್ಕೊಳ್ಳಿ ಸುಮ್ಮನೆ ಹಂಗೆ, ಮತ್ತೆ ಹಂಗೆ ಮೇಲ್ಮೇಲೆ ಅದಕ್ಕೆ ಸ್ವಲ್ಪ ಶಾಖ ಕೊಡೋದು
ಸುಮ್ಮನೆ ಹಂಗೆ ಅಷ್ಟೆ. ಇದು ತುಂಬ ಏನು ಇದು ಮಾಡ್ಕೊಳಂಗಿಲ್ಲ, ಹಂಗೆ ಹಿಂಗೆ ಹಿಂಗೆ ಇಷ್ಟೆ.
ಹಂಗೆ. ಅಷ್ಟೇನಾ ಗೈಸ್? ನೋಡಿ ಹಾಲು ಮೇಲೆ ಕೆಣ್ಣೆ ಹೆಂಗೆ ಬರ್ತೈತೆ. ಅಯ್ಯೋ, Agni I P S ಅಲ್ಲ, ಯು ಪಿ ಎಸ್.
Agni I P S. ಇವಾಗ ಉಪ್ಪಿಟ್ಟು ರವೆ
ಹಾಲು ಕುದೀತೈತೆ. ಉಪ್ಪಿಟ್ಟ ರವೆ ಹಾಕೊಳ್ಳಿ ಗೈಸ್, ಸ್ವಲ್ಪ ಹುರ್ಕೊಳ್ಳಿ.
ಸ್ವಲ್ಪ ಒಂದು ಕಪ್. Done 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 done.
actually ಗಿನ್ನ normal ಸೀಮೆ ಹಸು ಹಾಲಲ್ಲಿ ಮಾಡ್ತಾರೆ, ಅದು ಯೆಲ್ಲೋ ಕಲರ್ ಬರುತ್ತೆ.
ಅದು ಒಳ್ಳೇದಲ್ಲ.
ಬಟ್ ನಾಟಿ ಹಸು ಹಾಲಿನಲ್ಲಿ ಮಾಡೋ ಗಿಣ್ಣು ಸಿಗೋದು ರೇರು, ಯಾರಿಗೂ ಸಿಗಲ್ಲ. ನಮ್ಗೆ ಇವತ್ತು ಸಿಕ್ಕಿದೆ ಅಪರೂಪಕ್ಕೆ, ಇಪ್ಪತ್ತೈದು ವರ್ಷಗಳ ನಂತರ.
ಏಯ್
ಹೋಗಿ ಅವರ ಮಗ ಮಗ ಬಂದಾನಂತ ಹೇಳು.
ಎಷ್ಟೊಂದ್ಸತಿ ಮಾಡಿದ್ದೀನಿ.
ನಾಟಿ ಹಸುದು ಮಾಡಿದ್ಯಾ?
ಹಾಂ ಹಾಂ, ಆವಾಗ ಆ್ಯಕ್ಚುಲಿ ನೀನು ಏ ಆವಾಗ ಆ್ಯಕ್ಚುಲಿ ನೀನು ಬ್ಲಾಗ್ ಮಾಡ್ತಾ ಇರಲಿಲ್ಲ,
ಅದು ನನ್ನ ನೆನಪು ಬಂದಿದೆ ಇವಾಗ. ಹೋಗಿ ಅವ್ರಿಗೆ ಬ್ಲಾಗ್ ಅಲ್ಲ ಅದು, ಬ್ಲಾಗ್.
ಬ್ಲಾಗ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ಅದು ನೀನು ತಗೊಂಡಾಗಿಲ್ಲ.
ಓಹೋ, ದೊಡ್ಡವ ದೊಡ್ಡವ ದ್ವಾಸೆ ಕಡು.
ಇದು ಚೆನ್ನಾಗಿ ಕುದಿಬೇಕು.
ಚೆನ್ನಾಗಿ ಕುದಿಬೇಕು. ಅವಾಗ ಹೇಳ್ತೀನಿ ನೆಕ್ಸ್ಟ್ ಏನು ಅಂತ. ಬರ್ತೈತೆ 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 ಬರ್ತೈತೆ, ಆ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ಅಪ್ಪ, ಅಣ್ಣ ದೇವ್ರು ಬಂದ್ರು, ಅಣ್ಣ ದೇವ್ರು, ಅಣ್ಣ ದೇವ್ರು.
ಅಣ್ಣ ಬಂದ, ಅಲ್ವಾ? ಅಣ್ಣ ಅಣ್ಣ ಬಂದ,
ಹಾ ಆ ಆ ಆ ಅಮ್ಮ ಮಗ ಹುಚ್ಚರು ಇಡು.
ಅಣ್ಣ ಬಂದ, ಅಣ್ಣ
ಗೈಸ್, ಇವ್ರ ತಿಕ್ಳುಗಳು ಗೈಸ್ ಹಿಂಗೆ ಆಡ್ತಾ ಇರ್ತಾರೆ ಯಾವಾಗೂ.
ಜಾಲಿ ಜಾಲಿ.
ವಿಡಿಯೋಗೋಸ್ಕರ ಹಿಂಗೆ ಆಡ್ತಾರೆ ಅಂತಲ್ಲ, ಇವ್ರ ತಿಕ್ಳುಗಳು ಯಾವಾಗೂ ಹಿಂಗೆ ಇನ್ನೂ ಖರಾಬ್ ಖರಾಬ್ ಆಗಿ ಆಡ್ತಾರೆ. ಅದನ್ನೆಲ್ಲ ಹಾಕಕ್ಕಾಗಲ್ಲ ವಿಡಿಯೋದಲ್ಲಿ. ಇವನೇ ಇವನು ಖರಾಬು.
ಹಾಕಿದ್ರೆ ಕಣ್ಣು ಹೋಗ್ಬಿಡ್ತವೆ. ಅವ್ರು ಹಾಕಿದ್ರೆ ಕಣ್ಣು ಹೋಗ್ಬಿಡ್ತವೆ.
ಅಷ್ಟೇ ಅಷ್ಟೇ.
ಸ್ವಾಗತ ಸುಸ್ವಾಗತ ಮರಳಿ ಮತ್ತೊಮ್ಮೆ ಮಗದೊಮ್ಮೆ.
ಜಾಸ್ತಿ ಬಗ್ಬಾರ್ದು.
ಎಷ್ಟೋ ದಿನಗಳ ನಂತರ ಕಿಚನ್ ವ್ಲಾಗ್ಸ್ಗೆ ಸ್ವಾಗತ.
ಕಿಚ್ಚನ ವ್ಲಾಗ್ಸ್ ಅಲ್ಲ, ಕಿಚನ್ ವ್ಲಾಗ್ಸ್.
ಆಹಾ ಹಾ ಹಾ ಆಹಾ ಹಾ, ಮೆಚ್ಚಿದೆ ಕಣಯ್ಯ, ಮೆಚ್ಚಿದೆ, ತುಂಬಾ ಮೆಚ್ಚಿದೆ.
ಎತ್ಕೊಳ್ಳ, ಚೌಟ ಎತ್ಕೊಳ್ಳ, ಚೌಟ ಎತ್ಕೊಳ್ಳ.
ಇಲ್ವೇನಮ್ಮ?
ನೋಡಿ ಗೈಸ್ ಹೆಂಗಾಗೈತಿ, ಚುಮ್ಮ ಚುಮ್ಮ ಅಂತೈತೆ ನನ್ನ.
ಏ ಮುಳ ಮುಳ ಅನ್ನಿಸ್ತಾ ಇದ್ಯಾ?
ಏನು ಇದು ಹಿಂಗಾಗೈತು
ನಿಧಾನಕ್ಕೆ ಮಾಡು.
ಗೈಸ್? ನನಗೆ ಬುದ್ಧಿ ಬಂದಂಗಿಂದ ಇವಾಗ ಮಾಡ್ತಾರದು ನಮ್ಮಮ್ಮ.
ಆ ನೋಡು,
ಲೇ, ನೀನ್ ಮರ್ತೋಗಿದ್ಯಾ ಅಷ್ಟೇ.
ಏನೋ
ನಾವ್ ಈ ಮನೆಗೆ ಬಂದು ವಸ್ತ್ರಲ್ಲೇ ನಾಲ್ಕೈದು ಲೀಟ್ರು
ಹಾಂ
ನನಗೆ ಬುದ್ಧಿ ಬಂದಿಲ್ಲ ಅಂತಿದ್ಯಾ ನೀವು?
ಬೇರೆಯವ್ರಿಗೆಲ್ಲ ಕೊಟ್ಬಿಟ್ಟಿದ್ಯಾ.
ನಂಗೆ ಬುದ್ಧಿ ಬಂದಿಲ್ಲ ಅಂತಿರೋದ ನೀವು?
ಗೊತ್ತಾಯ್ತಾ ಫೈನಲಿ?
ಗಾಯ್ಸ್, ನನಗೆ ಬುದ್ಧಿ ಎರಡನೇ ಕ್ಲಾಸ್ಗೆ ಬತ್ತು, ಇವ್ರಿಗೆ ಹೇಳ್ಕೊಳ್ಳಿಲ್ಲ ನಾನು.
ಎರಡ್ ಎರಡನೇ ಕ್ಲಾಸ್ಗೆ ಬುದ್ಧಿ ಬಂದ್ಬಿಡ್ತ ನಿಂಕ?
ಹ್ಮ್
ಹ್ಞೂ
ಹೆಂಗಮ್ಮ?
ಅದಂಗೆ ಬಂದು ಹೋಗೈತು ವಾಪಸ್ ನನಗೆ.
ಅಯ್ಯಯ್ಯೋ, ಚೀ ಚಿ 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 ಚಿ, ಪಾಪ ಬುದ್ಧಿ
ವಾವ್, ಏನು ಹಾಲು ಹೊಡೆದೋಯ್ತು ಅನ್ಸುತ್ತೆ.
ತಿರ್ಗಿಸು.
ಅದೇ ತರ ಬರೋದು.
ಗಿಣ್ಣು ಆಗದೆ ಹಂಗೆ ಅನ್ಸುತ್ತೆ. ಈ ಕಡೆ ಬೆಲ್ಲ ಕರಗಿಸ್ಕೊಳ್ಳೋಣ, ಯಾಕಂದ್ರೆ ಕಲ್ಗಿಲಿ ಇರುತ್ತೆ ಅಂತ ಅಷ್ಟೆ.
ಬೆಲ್ಲ ಕರಗಿಸ್ಕೋಬೇಕಾ?
ಇನ್ನೇನು. ಹ್ಞೂ
ಹಂಗಲ್ಲ ಅಣ್ಣ, I know I know you, I can understand.
ಏ
ಇವಾಗ ರುಬ್ಕೊಳಕ್ಕೆ ಏಳೆ ಏಲಕ್ಕಿ ಇಲ್ಲ ಐತೆ ಸರ್.
ಬೇಡವಾ ಜಾಸ್ತಿ ಬೇಡವಾ ಕಡಲೆಕಾಯಿ ಬೀಜ? ಏಲಕ್ಕಿ ಪುಡಿ ಮಾಡಿ ಇಟ್ಟಿದ್ದೀನಿ. ಇದು ಸಾಕಾ?
ಹ್ಞೂ ಹಾಂ ಸಾಕು ಸಾಕು.
ಇದು ಜಾಸ್ತಿ ಬೇಡವಾ ನಿಂಗೆ ಕಡಲೆಕಾಯಿ ಬೀಜ?
ಏನ ಕಡಲೆಕಾಯಿ ಬೀಜ ಹಾಕೇ ಇಲ್ಲ, ಅಲ್ಲ ಐತಲ್ಲಮ್ಮ.
ಹಾಕಮ್ಮ, ಅದು
ಹಾಕಿದೆ, ಇಲ್ಲಿದೆ ಒಳಗಡೆ.
ಹಾಕು, ಸ್ವಲ್ಪ ಚೆನ್ನಾಗಿರುತ್ತೆ, ಅದೇ ಪ್ರೋಟೀನು.
ಹ್ಞೂ ಸಾಕು ಸಾಕು ಸಾಕು, ಜಾಸ್ತಿ ಕಡಲೆಕಾಯಿ ಬೀಜ ಹಾಕ್ಬಾರ್ದು ಗೈಸ್. ಇಷ್ಟೇ ಇಷ್ಟೇ ರುಬ್ಕೊಳ್ಳೋದು.
ಈ ಬಂಧನ
ಇನ್ನೊಂದು ಸೌಂಡ್ ರೌಂಡ್ ರುಬ್ಬು.
ತುಂಬ ಅದು ಸ್ವಲ್ಪ ಬಾಯಿಗೆ ಸಿಗಬೇಕು ಕಣೋ, ಫುಲ್ ಪುಡಿ ಆಗುತ್ತೆ.
ಬಾಯ್ಗೆ ಸಿಗ್ಬೇಕಮ್ಮ, ಬಾಯ್ಗೆ ಸಿಗ್ಬೇಕಂತೆ. ತುಂಬಾ ಪ್ರೋಟೀನ್ ಗೈಸ್ ಇದಂತೂ, ತುಂಬಾ ಒಳ್ಳೇದು ಗಿಣ್ಣು.
ಎತ್ತಾಕು. ಇದು ಅವಲಕ್ಕಿ, ನೆನ್ಸಿರೋ ಅವಲಕ್ಕಿ
ಇದು ನೆಂಚಿರೋ ಅವಲಕ್ಕಿ ಗೊತ್ತಾಯ್ತಲ್ಲ, ಅವಾಗ ಹೇಳಿದ್ರಲ್ಲ ಅದು.
ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡು
ಆಹಾಹಾಹಾ.
ನೀಟಾಗಿ.
ಬೇಗ ಹಾಕೋ, ಸುಡ್ತೈತೆ ಅಂದ್ರೂ ಮೆತ್ತಗೆ ಆಗ್ತಾವನ ಅದೇನೋ.
ಯಾರು ನೀನು ನೀನು ಸುಡ್ತಾ ಇದ್ದೇನಾ? ನಮಗ್ ಸುಡ್ತಾ ಇರೋದು ನಾವು, ನಾವ್ ಹೆಂಗ ಮ್ಯಾನೇಜ್ ಮಾಡ್ಕೋತೀವಿ.
ಆ ನೀ ಆ
I I ಟ್ರ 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 ಸಾಕ್ಸಿ ಬೆಬ್ಬೆ.
ಕಳ್ಳ ಮಮ್ಮಿ, ಬೇಗ ಮದುವೆ ಮಾಡು.
ದರ್ಶನ್ ಡೈಲಾಗು. ಇವ್ನಿಗೆ ಯಾಕಮ್ಮ ಅದೇನೋ ಮದ್ವೆ ಚಿಂತೆ ಹಿಡಿದ್ಬಿಟ್ಟೈತಲ್ಲ.
ನಿನಗೆ ಮದುವೆ ಆದರೆ ಹಾಂ ಅದು ಇಡಿ.
ನಿನಗ್ ಮದ್ವೆ ಆಗೋದ್ರೆ ನನಗೆ ಬೇಗ ಕ್ಲಿಯರ್ ಆಗುತ್ತೆ ಅಂತ ಅಷ್ಟೇ.
ನಾನು ಕಾಶಿಗೆ ಪೋರೆ
ಎಂತಕ್ಕೆ?
ಕೋಲಾಟ
ಸ್ವಾಮಿಯೇ ಶರಣು
ಕೋಲಾಟ
ಅಲ್ಲ, ಬಂ ಬಂ ಭೋಲೇನಾಥ್ ಹರ್ ಹರ್ ಮಹದೇವ್ ಶಂಭೋ ಶಂಕರ್.
ಸುಮ್ಮನಿರ ಗೈಸ್, ಇಲ್ಲಿ ಬೆಲ್ಲ ಕರ್ದೈತೆ ಕರ್ದೈತೆ ಕರ್ಗೈತೆ.
ಕರ್ದೈತೆ.
ಹ್ಞೂ ಅದೇ ಅಂದಿದ್ದು. ನೀನು ಅರ್ಥ ಒಂದೇ, ಕೇಳಿಸ್ಕೊಳ್ಳೋ ಕಿವಿ ಎರಡಲ್ಲವಾ, ಅದಕ್ಕೆ ಡಬಲ್ ಡಬಲ್ ಮೀನಿಂಗ್
ಎಲ್ಲಿಂದ ಬರ್ತಾವ ಇವೆಲ್ಲ?
ನನ್ನ ರೂಮ್ ತೋರ್ಸೋಗು.
ಕೇಳಿಸ್ತೈತೆ. ಬೇಡಪ್ಪ, ಏನ್ ಆ ಥರ ಜನ ಕೇಳ್ತಿದ್ದೆ ರೂಮ್ ತೋರಿಸು
ಎಂಟು
ಓ,
ಅಂತ. ಹ್ಮ್
ತಾಳಿದವನು ಬಾಳಿಯಾನು ಅಂತ ಗಾದೆ ಇದೆ.
ಚೆನ್ನಾಗಿ ಅದು ಗಟ್ಟಿ ಆಗಲಿ.
ಆ ಗಾದೆ ಪ್ರಕಾರ ನೀನು ಸ್ವಲ್ಪ ತಾಳ್ಮೆಯನ್ನ ತಗೊಂಡ್ರೆ ಕೊನೆಗೆ ಅದ್ಭುತವಾಗಿ ಬರುತ್ತೆ.
ಎಡಿಟ್ ಮಾಡ, ಇದು ಎಡಿಟು ಕಟ್ಟು ಕಟ್ಟು.
ಅಲ್ಲಿದಾಗ ತಾಳ್ಮೆ ಕಾಯಿ ರವೆ
ಇದಿದು ರವೆ
ರವೆ ಗೈಸ್, ಇದು ಉಪ್ಪಿಟ್ಟು ರವೆ.
ಹುರಿದಿರೋದು.
ತಿರುಗಿಸ
ತಿರ್ಗ್ಸಪ್ಪ, ನೀನು ತಿರ್ಗ್ಸೋ ಕೆಲಸ ಕೊಟ್ಟವ್ರು ನೀನು ತಿರ್ಗ್ಸು.
ರಾಜು, ತಿರುಗಿಸು
ರಾಜು ಚಿನ್ನ ಚಿನ್ನ ತಿರ್ಗ್ಸಪ್ಪ. ಅಣ್ಣ ಸಾಯಂ
ನಮ್ಮಮ್ಮನ ರಿಯಾಕ್ಷನ್ ತೋರ್ಸ.
ಅಣ್ಣ ಸಾಯಂಕಾಲ ಆದ್ರೆ ಹಂಗೆ ಒಂದ್ ಸ್ವಲ್ಪ ನೈಂಟಿ ಹೊಡಿಯೋ ತನಕ ಟೈಮ್, ಇದು ಟೈಮು ಟೈಮ್ ಆಯ್ತದಂಗೆ ಗಂಟೆ ಹೊಡಿಯುತ್ತೆ ಅವನಿಗೆ. ಈಗ ಈ ಟೈಮಲ್ಲಿ ಒಂದು ನೈಂಟಿ ಹಾಕೊಂಬಿಟ್ರೆ ಅಣ್ಣ ರೆಡಿ ಆಗೋಯ್ತಾನೆ.
ಏ ಅದು ಯಾವ್ದೋ ಇದೆಯಲ್ಲ ಹೇಳು. ಗಂಟೆ ಒಡೆಯುತ್ತೆ ಏನು ಮಾಡೋಣ?
ಏಳುವರೆಗೆ ತುಟಿ ಒಣಗತ್ತೆ, ಏನು ಮಾಡೋಣ?
ಗೈಸ್ ಕರೆಕ್ಟಾಗಿ ಏಳುವರೆ ಗೈಸ್, ಕರೆಕ್ಟಾಗಿ ಅವ್ನಿಗೆ ಈ ಟೈಮಲ್ಲಿ ಹಿಂಗೆ ಅನ್ಸೋದು. ಈ ಟೈಮಲ್ಲಿ ಅವನು ಅವನಾಗಿರಲ್ಲ.
ನೀನು ನೀನಾಗಿರಲ್ಲ,
ಎತ್ಕೊಳ್ಳಿ ಎಮ್ ಎಚ್
ನೋಡು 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 ನೋಡು, ಗಂಗಾ ಹೇಗೆ ನಾಗವಲ್ಲಿಯಾಗಿ ಬದಲಾಗ್ತಿದ್ದಾಳೆ ನೋಡು ನೋಡು.
ನೀನು ನೀನಾಗಿರಲ್ಲ. ಎಂತ ಮಕ್ಕಳನ್ನ ಎತ್ತಿದ್ದೀನಿ ಅಂತ ನಾನು ತಲೆ ಕೆಡ್ಸ್ಕೋಬೇಕು ನೀನು.
ಸೈಕ ನನ್ನ ಮಕ್ಕಳು
ಪವರ್ ಹೌಸ್ಗಳು ಎಲ್ಲ
ಏನೋ ಸರ್?
power House mansion house ಹುಟ್ಟಿರೋರು ಅಂತ
Power house.
ಅಯ್ಯೋ
ನೋಡಿ. ಈ ಸ್ಟೇಜಿಗೆ ಬಂದಿದೆ. ಈ ಸ್ಟೇಜಿಗೆ ಬಂದಾಗ ಈ ರುಬ್ಕೊಂಡಿರುವ ಅಂತ ಪುಡಿ, ನಾನು ನಾನು ಪ್ರೊಫೆಷ್ನಲ್ ಆಗಿ ರುಬ್ಕೊಂಡಿರುವಂಥ ಈ ಸಾಮಗ್ರಿಯನ್ನು ನೀವು ಈಗ ಮೆತ್ತಕ್ಕೆ ಹಾಕಿ ಕಲಸಿ.
ಪುಡಿ ಮಾಡ್ಕೊಂಡಿರುವಂತಹ ಮೆತ್ತಗೆ ಎಲ್ಲ ಕಣ ನಿಧಾನವಾಗಿ ಪ್ರಧಾನವಾಗಿ ಅಲ್ಲಾಡಿಸುತ್ತಾ ಆ ಪೌಡರ್ಗಳನ್ನು ಟ್ರಾನ್ಸ್ಫರ್ ಮಾಡಿ ಮಾಡಿದ ನಂತರ
ನಿಧಾನ ಹಾ ಅಲ್ಲಾಡ್ಸೋದ್ರೆ ಸಾಕು ನೋಡಿ ಗೈಸ್, ಅಲ್ಲಾಡ್ಸಕ್ ಚೆನ್ನಾಗವನೆ ನಮ್ಮಮ್ಮ. ಕರೆಕ್ಟ್ ಕರೆಕ್ಟ್ ಅವನಿಗೆ ಅಲ್ಲಾಡ್ಸಕ್ ಕೊಡ್ತೀಯ. ಯಾಕಮ್ಮ ಬ್ಯೂರ್ತಾ ಇದೆಯಾ, ಭಯ ಆಯ್ತಾಯ್ತಾ? ಎಸ್ ನೋಡಿ ಅಷ್ಟೇ ರೆಡಿ. ಗಿಣ್ಣು
ಇವಾಗ ಕಾಯಿ ತುರಿ ಹಾಕಿ,
ಚೆನ್ನಾಗಿ ಮಿಕ್ಸ್ ಮಾಡಿ ಬೇಗ.
ಬೇಗ ಮಿಕ್ಸ್ ಮಾಡೋ ಮಚಾಲೆ. ಏನಮ್ಮ ಮಚಾಲೆ?
ಇದು ನೋಡಿಲ್ಲಿ, ಇದು
ಕಾಯಿ ತುರಿ,
ಕಾಯಿ ತುರಿ,
ಕೊಬ್ಬರಿ ಕಾಯಿ ಎಲ್ಲ
ಅದೇ ಕಾಯಿ ತುರಿದ್ರೆ ಚಟ್ನಿ,
ಅದೇ ಕಾಯಿ ತುರಿದ್ರೆ ಅದೇ ಪಜಿತಿ, ಅದೇ ಪಲ್ಯ.
ಪಲ್ಯ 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 ಪಲ್ಯ.
ಆಹಾ ಗರ್ಭದಲ್ಲೇ ಅದಕ್ಕೆ
ಗರ್ಭದಲ್ಲಿ ಆದ ಗಾಯ ಹಡೆ ಬರಹ.
ಅಲ್ಲೋಡು ಅಮ್ಮ ಹೊಡಿತಾಳೆ, ಹೋಗ ಸೈಡ್ಗೆ ವಿಡಿಯೋ ಮಾಡೋನತ್ತ.
ತಿರುಗಿಸ್ಕೊಂಡು ತಿರುಗಿಸೋ ಟೈಮಲ್ಲಿ ಕಟ ಮಾಡ್ಕೊಂಡ್ಬಿಟ್ಟು
ಇವನು ಯಾಕೆ ಹಿಂಗ್ ನೋಡ್ತೀಯಾ?
ಕೊಡಮ್ಮ ಇಲ್ಲಿ, ನಾನು ತಿರ್ಗಿಸ್ತೀನಿ.
ಇರೋ ಸಪಟ ತಿರುಗಿಸ್ಬೇಕು ಬೇಗ ಬೇಗ.
ಆಯ್ತು ಕೊಡು, ನೀನ್ ಬೇಜಾರು ಮಾಡ್ಕೊಂಬೇಡ.
ಅಯ್ಯೋ ಕ್ಯಾಮ್ರಾ ಮುಚ್ತಾನೆ, ಬೇಜಾರ್ ಮಾಡ್ಕೋಬೇಡ ಅಂತ.
ನಾವು ತಿರ್ಗ್ಸೋದು ಅದು ಸ್ವಲ್ಪ ಇದ ಪ್ರಾಸೆಸ್ ತುಂಬಾ ಲೆಂತಿ ಆಗುತ್ತೆ.
ಕಾಯಿಸಿರೋ ಬೆಲ್ಲವನ್ನು ಸೋಸುವ
ಕಾಯಿ ಮೇಲೆ ಉಯ್ದು ಬಿಟ್ಯಾ?
ಸೋಸುವ ಸಾಮಗ್ರಿ ಎತ್ಕೊಂಡು
ಯಾಕೆ ಯಾಕೆ ಈ ಥರ ಮಾಡ್ಕೊತಾ ಇದ್ದೀನಿ ಅಂದರೆ ಕಲ್ಗಿಲ್ ಇರುತ್ತೆ ಅಂತ ಅಷ್ಟೆ.
ಆಯ್, ಅದ್ ನೋಡು ಅದು ಹೆಂಗೆ ಎದ್ದೊಳುತ್ತೆ. I I ಟ್ರ ಟ್ರ.
ತಿರುಗಿಸೋ ನೀನು.
ಸೈಕಲ್ಗಳು ಸೈಕೋ ಅಂದ್ರೆ ಸೈಕೋ.
ಸೈಕ್ ಸೈಕ್, ನಾವೆಲ್ಲ ಸೈಕ್ ಸೈಕ್, ನಾವೆಲ್ಲ ಸೈಕ್
ಇವನು
ಸ್ವೀಟ್ ಸಾಕಿದೆ.
ಸೈಕ್.
ಈ ಮನೇಲಿ ಇವನೊಬ್ನೇ ಗೈಸ್ ಸೈಕೋ.
ಓಹೋ, ನೀನ್ ಮಾರಿ ಸಾಚ ಬಿಡಪ್ಪ.
ನಾನು ಉತ್ತಮದಲ್ಲೇ ಉತ್ತಮ ಈ ಮನೇಲಿ, ಇವರಿಬ್ರು ಕಳಪೆ.
ಏ, ಇವನಿಗೆ ಉತ್ತಮದ ಬೋರ್ಡ್ ಹಾಕ್ಬಿಟ್ಟು ನಮಗ್ ಕಳಪೆ ಹಾಕೊಂಡು ಜೈಲ್ಗೆ ಹೋಗೋಣ ಬಾ ನಾವಿಬ್ರು.
ತಮಾಷೆ, ನಗು ಬಂದಿಲ್ವಾ
ನಗು ಬಂದಿಲ್ವಾ? ನಗು ಬೇರೆ ಇವನು ಮಾಡೋ ಕಾಮಿಡಿಗೆ.
ನೋಡಿ ಗೈಸ್.
ನಗುವುದೋ ಅಳುವುದೋ ನೀವೇ ಹೇಳಿ.
ಓ,
ಸುಮ್ಮನಿರಮ್ಮ, ನಿನ್ನ ಆಡಕ್ಕೆಲ್ಲ ಹೋಗ್ಬೇಡ, ಸಿಂಗರ್ ಆಮೇಲೆ ಬೇಜಾರು ಮಾಡ್ಕೊ.
ಇವಾಗ ಈ ರೆಸಿಪಿ ಯಾರ್ಯಾರಿಗೆ ಟೇಸ್ಟ್ ಬೇಕು ಎಲ್ಲ ಇವನು ಯಾವಾಗ ಆಗ್ತಾನೋ ನನಗಂತೂ ಗೊತ್ತಿಲ್ಲ.
ನಾಳೆ ನಾಳೆನೆ ಬರುತ್ತೆ ಗೈಸ್.
ಅವ್ನು ನಾಳೆ ಸಾಯಂಕಾಲ ಆಗ್ತಾನೆ. ಅಲ್ಲಿ ತನಕ ಇದು ಇರುತ್ತೋ ಇರಲ್ವೋ ಗೊತ್ತಿಲ್ಲ.
ಗೈಸ್ ಈ ಸಲ ಡಿಫ್ರೆಂಟ್ ಚೇಂಜ್ ಮಾಡೋಣ, ನಾಳೆ ಬೆಳಗ್ಗೆ ಡ್ರೈ ಹಾಕೋಣ ವಿಡಿಯೋ ನೋಡೋಣ.
ಆ, ಬೆಳಗ್ಗೆ ಹಾಕೋಣ.
ಗಿಣ್ಣು ನೋಡಿ ಗೈಸ್.
ಯಾರ್ಯಾರಿಗೆ ಬೇಕೋ ಕಾಂಟ್ಯಾಕ್ಟ್ ಮಾಡಿ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಈ ಬೆಂಗಳೂರು ಕಡೆ ಬಂದಾಗ ಜೆಪ್ಟೋ ಗಿಪ್ಟೋ ಡೆಲಿವರಿ ಮಾಡೋಣ.
ಆ್ಯಕ್ಚುಲಿ ಯಾರಿಗಾದ್ರೂ ಬೇಕಾದ್ರೆ ಹೇಳಿ ಗೈಸ್, ಸೀರಿಯಸ್ ಆಗಿ ಗಿಣ್ಣು ತುಂಬ ಒಳ್ಳೇದು, ನೀವು ಟ್ರೈ ಮಾಡಿ ತಿನ್ನಿ, ಮಜಾ ಮಾಡಿ.
ಕೊಳ್ಸ್ ಕಳ್ಸ್ಕೊಡ್ತೀವಿ ಬೇಕಾದ್ರೆ. ಮಿಕ್ಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಮಿಕ್ಕಿದ್ರೆ ನೋಡಿ,
ಯಾರು ಯಾರಿಗಾನ ಅವನಿಗಿಲ್ಲ ಅಂದ್ರೆ ಯಾರಿಗಾನ ಮೆಸೇಜ್ ಮಾಡಿ.
ಈ ಹೊಟ್ಟೆ ತುಂಬಿದ್ರೆ ಮಿಕ್ಕಿದ್ರೆ
ಅಪ್ಪ ನಂದಲ್ಲ ಕಂದ, ನಿಂದು.
ಗೈಸ್. ನಾನು ಊಟ ಮಾಡಿ ಮೂರು ದಿವಸ ಆಯಿತು ಗೈಸ್.
ಊಟ ಮಾಡಿ ಮೂರ್ ದಿನ ಆಯ್ತು ಸಾ.
ಊಟ ಮಾಡ್ದೇನೆ ಹಿಂಗಿದೆಯಲ್ಲೋ, ಊಟ ಮಾಡ್ದೆ ಹಿಂಗೆ ಹೆಂಗಿರ್ತೀಯೋ.
ಅಯ್ಯೋಯ್ಯೋ, ಘೋರ ಪಾಪ. ನಾವು ಬೇಕಾದ್ಮೇಲೆ ತಿಂತಾ ಇರೋದೇ ಮಜಾ, ಮಾಡ್ತಾ ಇರೋದೇ ಟೇಸ್ಟ್, ನೋಡ್ತಾ ಇರೋದೇ.
ಹೌದಾ ಮಮ್ಮಿ?
ಇಲ್ಲಿ
ಏಲಕ್ಕಿ ಪುಡಿ
ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕಿ.
ಒಂದು ಸ್ವಲ್ಪ ತಣ್ಣಕ್ಕಾದ್ಮೇಲೆ ನಮ್ಮ ಅಪ್ಪಂಗೆ ಒಂದು ಸ್ವಲ್ಪ ಟೇಸ್ಟ್ ತೋರಿಸಿ.
ಇದು ಆ್ಯಕ್ಚುಲಿ ಬೆಳಗ್ಗೆಗೆ ತಣ್ಣಗಾದ್ಮೇಲೆ ಟಿಫನ್ಗೆ ಬೆಳಗ್ಗೆನೆ ಅದು ತಿಂತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ?
ನಾಷ್ಟ ಮಾಡ್ಕೊಂಡ್ಬಿಟ್ರೆ ಮುಗೀತು. ಇವಾಗ ಏನಿಲ್ಲ, ಇದನ್ನೇ ಊಟ ಮಾಡ್ಕೊಂಡ್ಬಿಟ್ರು ಸಾಕು. ಯಾಕಂದ್ರೆ ರಾತ್ರಿ ತಿನ್ನೋದು ಒಳ್ಳೆ ಒಳ್ಳೇದು, ಪರವಾಗಿಲ್ಲ.
ಬಟ್ ಆರ್ಬೇಕು, ಬಿಸಿ ಬಿಸಿ ಇದ್ರೆ ಚೆನ್ನಾಗಿರಲ್ಲ.
ಹಾಂ, ತಣ್ಣಗಿದ್ರೆ ಚೆಂದ.
ತಣ್ಣಕ್ಕೆ ಹಾಕ್ಬೇಕು ಸ್ವಲ್ಪ, ಅರ್ಧ ಗಂಟೆ ಒನ್ ಅವರ್ ತಣ್ಣಕ್ಕೆ ಆಗ್ಲಿ, ಆಮೇಲೆ ತಿನ್ನೋಣ.
ಇದಕ್ಕೆ ಇನ್ನೂ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ತಾರೆ, ಬೇಡ ಅದು ಚೆನ್ನಾಗಿದೆ.
ಗೋಡಂಬಿ ಒಗ್ಗರಣೆ ಕೊಡ್ತಾರೆ.
ನಮ್ಮ ಅಪ್ಪಾಜಿ ಬರಲಿ ಗೈಸ್, ನಮ್ಮ ಅಪ್ಪಾಜಿ ಬಂದ್ಮೇಲೆ ಕೊಟ್ಬಿಟ್ಟು ಟೇಸ್ಟ್ ನೋಡಿ ರಿವ್ಯೂ ಹೇಳೋಣ. ಇದಿಷ್ಟು ಇವಾಗ. Let's wait for thirty more minutes and prepare. ಎಲ್ಲ ಒಂದು ಸ್ವಲ್ಪ ಕೈ ಎತ್ಬಿಟ್ರೆ ಹಣ ತೋರಿಸ್ತೀವಿ ನೀಟಾಗಿ.
ಕೊಡಲಿ ಬಿಡ, ಕೈ ಇಡು ಬಿಡ ಅಲ್ಲಿ ನೋಡ.
ಬಿಡ್ರ ಕೈ ಬಿಟ್ರಾ? ಟೋಟಲ್ ಹಿಂಗೆ ಎತ್ಕೊ ಒಂದು ಸ್ವಲ್ಪ. ವಾರೆ ವಾ ಗೈಸ್ ನೋಡಿ,
ಇದ್ಬಿಟ್ಟಿದ್ದು ಹೆಂಗಾಗೈತೆ ನೋಡು.
ನಮ್ಮಪ್ಪ ಬಂದಿದ್ದಾರೆ. ಅಪ್ಪಾಜಿ
ರವೆ ಯಾಕೆ ಮಾಡಿದ್ದೀನಿ?
ನೀನ್ ನಿಧಾನಕ್ಕೆ ಮಾತಾಡೋ, ಗಾಬರಿ ಆಗೋಗುತ್ತೆ.
ಹಾಯ್ ಅನ್ನು.
ಹಾಯ್.
ಹಾಯ್ ಬೇಡ ಪಾಪ, ನಮಸ್ಕಾರ
ನಮಸ್ಕಾರ. ನೋಡಿ ಗೈಸ್, ಇವನಿಗೋಸ್ಕರ
ನಮಸ್ಕಾರ.
ನಮಸ್ಕಾರ ಪೋ, ನಮಸ್ಕಾರ ಅನ್ಬಿಡು.
ಇವನಿಗೋಸ್ಕರ ಬಟರ್ ಫ್ರೂಟ್ ಜ್ಯೂಸ್ ತಂದಿದ್ದೀನಿ, ಹೋಗಿ ಹಾಯ್ ಅನ್ ಪಾಪ.
ನಮ್ಮಪ್ಪ
ನಮಸ್ಕಾರ.
ಹಾಯ್.
ನಮಸ್ಕಾರ ಅನ್ ಪಾಪ. ಅವ್ನು ನಮಸ್ಕಾರ ಅನ್ನೋ ಒಂದು ಹಾಯ್ ಅಂತೀಯಲ್ಲ ಪಾಪ.
ಹಾಂ, ನಮಸ್ಕಾರ.
ಹಾಂ ನೋಡು, ಗಿಣ್ಣು ಮಾಡಿದ್ದಾರೆ ನಿಮ್ಮ ಹೆಂಡತಿಯವರು ಮತ್ತು ಮಕ್ಕಳು.
ಏ ಏನೋ ಓವರ್ ಆಗ್ತೀಯ. ನನ್ನ ಹೆಂಡತಿ ಮಾಡೋದು ಮಾಡ್ತಾರೆ
ಹೆಂಡ್ತಿ
ನಾವು ನಾನು
ಅಂತ ಹೇಳ್ರಿ.
ರವೆ ಯಾಕೆ ಮಾಡಿದ್ಯಾ?
ಹ್ಞೂ ಕಣಪ್ಪ ಪಾಪ, ನಿಮ್ಮ ನಿಮ್ಮ ದೊಡ್ಡ ಮಗನ ಮೇಜರ್ ಕೆಲಸ.
ನಮ್ಮಪ್ಪ ನಮ್ಮಪ್ಪಾಜಿ ಗೊತ್ತು ಬಿಡು.
ಟೇಸ್ಟ್ ಟೇಸ್ಟ್ ಹೇಳು.
ಇದು ಒಂದೇ ಸತಿನ ರೀ ನಾನು ಮಾಡಿರೋದು? ಫಸ್ಟ್ ಸತಿನ ಎಷ್ಟು ಸತಿ ಮಾಡಿದ್ದೀನ?
ನಿಂಗೆ ಮಾಡಕ್ಕೆ ಬರಲ್ಲ ಬಿಡಮ್ಮ, ನಮ್ಮ ಅಣ್ಣ ಕೈ ಹಾಕಿರೋದಕ್ಕೆ ಚೆನ್ನಾಗಾಗಿರೋದು.
ಚೆನ್ನಾಗಿಲ್ಲ ಅಂದ್ರೆ ಹೇಳ್ಬಿಡು ಡೈರೆಕ್ಟಾಗಿ, ಬೇಜಾರು ಮಾಡ್ಕೊಳ್ಳೋಲ್ಲ ನಾನು.
ಅಂದ್ಕೊಳ್ಳಲ್ಲ ನಾವು.
ನಾನು ಹೆಂಡತಿ ಮಾಡೋದು ಹೆಂಗಿರುತ್ತೆ
ಆಯ್ತಾ? ನೋಡಿ ಹೇಳ್ಕೊಡ್ತಿರೋದು, ನನ್ನ ಹೆಂಡತಿ ಮಾಡಿರೋದು ಹೆಂಗಿರುತ್ತೆ ಗೊತ್ತಾ ಅಂತ.
ಹೆಂಗಿದೆ ರೀ?
ಕೈ ಕೈ ನೋಡು, ಕೈ ಕೈ
ಏ ನಿಜ ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ.
ಹಾಂ,
ಚೆನ್ನಾಗಿದೆ ಕಣ.
ಹಾಂ, ಹಿಂದೆ ಮುಂದೆ ಏನು ಮಾಡ್ತೀವಿ ಯೋಚನೆ ಮಾಡಿದ್ರೆ ಅಂತ ಹೇಳಿ.
ಕೈಯಲ್ಲಿ ಸಿಗ್ನಲ್ಲು.
ಸಿಗ್ನಲಲ್ಲಿ ಓ ಕೈಯಲ್ಲಿ ಹಿಂಗೆ ಅಮುಕ್ತ, ಕೈಯಲ್ಲಿ ಹಿಂಗೆ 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 ಅಮುಕೋದು ಗೈಸ್.
ಆಯ್ತು ಆಯ್ತು ಆಯ್ತು. ಹೌದಾ ರೀ? ಆ ಥರ ಎಲ್ಲ ಮಾಡ್ತೀನಿ ನಾನು.
ಹ್ಞೂ ಅನ್ ಪಾಪ. ಹ್ಞೂ, ಚೆನ್ನಾಗೈತಾ?
ಹ್ಞೂ.
ಸೂಪರಾ?
ಅಯ್ಯೋ ಅಯ್ಯೋ ಅಯ್ಯೋ,
ಫಂಟಾಸ್ಟಿಕ್. ಹಿಂಗನ್ನು, ಫಂಟಾಸ್ಟಿಕ್ ಅನ್ನು.
ರೀ ಎಷ್ಟು ಕೊಡ್ತೀರಿ ಇದು? ಟೆನ್ ಎಷ್ಟು?
ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಕೊಡು?
ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ? ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀಯಾ?
ಹತ್ತು.
ಹತ್ತಕ್ಕತ್ತಾ? ಗೈಸ್ ನಾನು ಒಂದ್ಸಲ ಟೇಸ್ಟ್ ನೋಡ್ಬಿಡ್ತೀನಿ ಗೈಸ್.
ನಮ್ಮ ಅಮ್ಮನ ಕೈಯಿಂದ ಹಿಡಿತೀನಿ,
ಬೆಳಗ್ಗೆ ಇನ್ನೂ ಚೆನ್ನಾಗಿರ್ತದೆ ಅದು, ಮೊಸರು ಹಾಕೊಂಡು ತಿನ್ನು ಚೆನ್ನಾಗಿರ್ತದೆ.
ಮೊಸರು ಹಾಕೊಂಡು ತಿನ್ಬೇಕು, ಕರೆಕ್ಟ್.
ಸಕ್ಕತ್ತಾಗಿರ್ತದೆ.
ವಾವ್ ಎಮ್ಮಿ. ಅಷ್ಟೊಂದು ಬೇಡ ಗೈಸ್, ಇವಾಗ ಹೋಗಿ ಬೇಕ್ರಿಯಿಂದ ತಿಂಡಿ ತಂದೀನಿ,
ಹ್ಞೂ
ಸಾಕು ನಂಗೆ.
ಸಕ್ಕ ನಾನು
ನೀನು ತಿಂದ ನೋಡು, ಶುಗರು ಅಂತಾರೆ.
ಏನು
ಇಲ್ಲ ಸುಮ್ಮನೆ ಸುಮ್ಮನೆ
ಓವರ್ ಬೇಡ.
ನಮ್ಮ ಅಣ್ಣಂಗೆ.
ಇದ್ರಲ್ಲಿ ಯಾವ್ದು ನಿಮ್ಮ ಸ್ಪೂನ್ ಎಂಜಿಲು?
ಏಯ್
ಅಪ್ಪ ಚಡ್ಡಿನೇ ಹಾಕೋತಿಯಂತೆ. ಅಪ್ಪ ಚಡ್ಡಿ ಹಾಕೋತೀಯ, ಸೂರ ತಿನ್ನಕ್ಕಾಗಲ್ವಾ?
ಅಯ್ಯೋ, ಇಲ್ಲಿ ಸ್ವೀಟು, ಇದೊಂದು ಬಟರ್ ಫ್ರೂಟ್. ಅಯ್ಯೋ ಮುಕ್ಕೊಂಡು ಇವೆಲ್ಲ ಡ್ರಾಮಾ ಕಣ, ಓವರ್ ಡ್ರಾಮಾ ಕಣ.
ಈ ತಿಂದಿಲ್ಲ ಕಣೋ ಆವಾಗಿಂದ.
ಹಾಂ ತಿನ್ನಯ್ಯ ತಿನ್ನಯ್ಯ ತಿನ್ನಯ್ಯ. ಆ ಹಾ ಹಾ,
ಏನು ನಾಟಕ ಮಾಡ.
ನಾಜೂಕು ಡೌರಾಜ ಗೈಸ್.
ಗಿಣ್ಣಲ್ಲಿ ಕೊಡ್ತೀನಿ ಅಂತ ಒಂದು ಹುಚ್ಚ ವಹಿಸ್ಕೊಂಡ್ರೆ ಅದನ್ನ.
ಹೆಂಗಾಯ್ತಾ? ಏಯ್ ಬಾಯ್ ಬಿಟ್ಟು ಹೇಳಲೇ, ವಿಡಿಯೋ ಯಾಕೈತೈತೆ?
ಅದ್ಭುತವಾಗಿ ಬಂದಿದೆ. ಆ ಶೇಂಗಾ, ಆ ರವೆ
ಶೇಂಗಾ ಎಲ್ಲ ಹಾಕಿರೋದೆಲ್ಲ ನೋಡಿದಿರ ತಾನೇ ಗೈಸ್? ಅದನ್ನೇ ಹೇಳ್ತಾವ್ನು ತಿರ್ಗಿ ತಿರ್ಗಿ. ಅವ್ನು ಶೂಟು ಸ್ವಲ್ಪ ಕ್ಯಾಮ್ರಾ ಸಿಕ್ಕಿದ್ರೆ ಡ್ರಿಲ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಹೆಂಗಿದೆಯಾ ಟೇಸ್ಟು? ಟೆನ್ ಟೆನ್ ಎಷ್ಟು ಮಾರ್ಕ್ಸ್ ಕೊಡ್ತೀಯ ನೀನು?
ಟೆನ್ನಿಗೆ ಎಷ್ಟಪ್ಪ?
ನಾನೇ ಮಾಡಿರೋದ್ರಿಂದ ಮಾರ್ಕ್ಸ್ ಕೊಟ್ರೆ ತಪ್ಪಾಗುತ್ತೆ.
ನಮಗೆ ನಾವೇ ಹೊಗಳ್ಕೊಳ್ಳೋದು ತಪ್ಪು ಗೈಸ್.
ಹೌದು, ಬೇರೆಯವ್ರು ಬನ್ನಿ ತಟ್ಟಬೇಕು.
ಹ್ಞೂ ಸರಿ ಸರಿ ಗೈಸ್,
ಟೆನ್ನಿಗೆ ಎಷ್ಟು ಕೊಡ್ತೀಯ?
ಟೆನ್ನಿಗೆ ನೈನ್ ಪಾಯಿಂಟ್ ಫೈವ್.
ಆಯಿತು ಹೋಯ್ತು ನಮ್ಮಮ್ಮಗೆ.
ಯಾಕಂದ್ರೆ ಫುಲ್ ಕೊಡಬಾರ್ದು ಮಾರ್ಕ್ಸು.
ಇದಾಗಿತ್ತು ಗಿಣ್ ವಿಡಿಯೋ. ನೀವು ನೋಡಿ ಮನೆಯಲ್ಲಿ ಗಿಣ್ ಮಾಡೋದನ್ನ ಕಲೀರಿ.
ಇಲ್ಲಿದೆ. ದೊಡ್ಡ ಹಾರ್ಟ್.
ನೆಕ್ಸ್ಟು ಇಫಾ ಚಿಕನ್ ಮಾಡ್ತೀನಿ. ಯಾರಿಗೆ ಬೇಕು ಕಮೆಂಟ್ ಮಾಡಿ,
ಇಫಾ ಚಿಕನ್ ಇವ್ರು ನಾನ್ ವೆಜ್ ತಿಂದ್ಮೇಲೆ ಅವಾಗ ನೋಡೋಣ. ಇವಾಗ ಗಿನ್ ವಿಡಿಯೋ ನೋಡಿದ್ರಲ್ಲ, ನೀವು ಟ್ರೈ ಮಾಡಿ, ಬೇಕಾದವ್ರು ನಾನು ಕಾಂಟ್ಯಾಕ್ಟ್ ಮಾಡಿ. ಸೊ ಗೈಸ್, ನಂದು ವಿಡಿಯೋ, ಬಾಯ್ ಬಾಯ್.
ಕಳ್ಸ್ಕೊಡ್ತೀನಿ.